ನಮಸ್ಕಾರ ಸ್ನೇಹಿತರೆ, ರಾಜ್ಯದ ರೈತರಿಗೆ ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಹೌದು, ಹೆಚ್ಚಿನ ಮಳೆಯಿಂದಾಗಿ ಅಂದ್ರೆ ನೀವು ಬೆಳೆದಿರ್ತಕ್ಕಂತಹ ಬೆಳೆಗಳಿಗೆ ಅಗತ್ಯ ಎಷ್ಟಿದೆಯೋ ಅದಕ್ಕಿಂತ ಹೆಚ್ಚಿನ ಮಳೆಯಿಂದಾಗಿ ಬೆಳೆಗಳು ಹಾನಿ ಆಗಿರ್ತವೆ. ಸೊ ಹೀಗಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತೂ ಹೇಳಬೇಡಿ, ಸಾಕಷ್ಟು ದಿನಗಳಿಂದ ಮಳೆ ಆಗ್ತಾನೆ ಇದೆ. ಸೊ ಈಗ ಒಂದು ವಾರ ಆಯ್ತು ಕಡಿಮೆ ಆಗಿರ್ತಕ್ಕಂಥದ್ದು. ಒಂದು ವಾರದ ಹಿಂದೆ ನೋಡ್ತಾ ಹೋದ್ರೆ ಒಂದ್ ತಿಂಗಳಾಯ್ತು ಬಿಟ್ಟೇ ಇಲ್ಲ ಮಳೆ. ಸೊ ಎಲ್ಲ ರಾಜ್ಯ, ಎಲ್ಲ ಗ್ರಾಮ, ಅದೇ ರೀತಿಯಾಗಿ ಎಲ್ಲ ತಾಲೂಕುಗಳಲ್ಲಿ ಕೂಡ ಮಳೆ ಸುರಿದಿರ್ತಕ್ಕಂಥದ್ದು, ಮಳೆ ರಾಯನ ಆರ್ಭಟ ಹೆಚ್ಚಾಗಿರ್ತಕ್ಕಂಥದ್ದು ಅಲ್ಲಿ ನಾವು ಕಂಡಿದ್ದೀವಿ. ಹಾಗಾಗಿ ಹೆಚ್ಚಿನ ಮಳೆ ಆಗಿ ಸೊ ಬಹಳಷ್ಟು ರೈತರ ಬೆಳೆಗಳು ಹಾನಿ ಆಗ್ಬಿಟ್ಟಿದೆ. ಸೊ ಇದಕ್ಕೋಸ್ಕರನೇ ಕೇಂದ್ರ ಸರ್ಕಾರ PM Fasal Bima ಯೋಜನೆ ಅಂತ ಒಂದು ಜಾರಿ ಮಾಡಿತ್ತು. ಸೊ ಆ ಒಂದು ಫಸಲ್ ಬಿಮಾ ಯೋಜನೆಯಲ್ಲಿ 2024-25ನೇ ಸಾಲಿನಲ್ಲಿ ಯಾರು ಅಪ್ಲಿಕೇಶನ್ ಹಾಕಿದಿರಿ, ಯಾರು ಬೆಳೆ ಹಾನಿ ವಿಮೆಯನ್ನ ಮಾಡಿಸ್ಕೊಂಡಿದಿರಿ, ಅಂತಹ ಎಲ್ಲ ರೈತರಿಗೆ ಈಗ ಬೆಳೆ ಹಾನಿ ಪರಿಹಾರ ಸಿಕ್ಕಿದೆ. ಇನ್ನೂ ಕೂಡ ಯಾರು ಬಾಕಿ ಇದಿರಿ ಅವರಿಗೆ ಸಿಗ್ತಾ ಇದೆ. ಸುಮಾರು 656 ಕೋಟಿ ಫಂಡ್ ಈಗಾಗಲೇ ಆಲ್ರೆಡಿ ಕ್ಲಿಯರ್ ಆಗ್ಬಿಟ್ಟಿದೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ. ಎರಡನೇ ಹಂತದಲ್ಲಿ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ, ಒಂದಿಷ್ಟು ಮಾಹಿತಿಯನ್ನ ಇದ್ರ ಬಗ್ಗೆ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಯಾವ ಯಾವ ಜಿಲ್ಲೆಗಳಿಗೆ ಬೆಳೆ ಹಾನಿ ಪರಿಹಾರ ಇನ್ನೂ ಬರ್ತಾ ಇದೆ, ಎಷ್ಟು ಕೋಟಿ ಫಂಡ್ ಇದೆ, ಯಾವ ಯಾವ ರೈತರಿಗೆ, ಯಾವ ಬೆಳೆಗಳನ್ನ ಬೆಳೆದಿರ್ತಕ್ಕಂತಹ ರೈತರಿಗೆ ಎಕರೆಗೆ ಎಷ್ಟು ದುಡ್ಡು, ಎಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಇಂಚಿಂಚಾಗಿ ನೋಡ್ತಾ ಹೋಗೋಣ. ನೀವು ಏನೋ ಮಾಡಬೇಡಿ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ಸಾಕು, ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸಾಧ್ಯವಾದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ, ಯಾಕಂದ್ರೆ ಮುಂದೆ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಸ್ನೇಹಿತರೆ, ಈಗ ನೇರವಾಗಿ ಟಾಪಿಕ್ಗೆ ಬರೋಣ. ಈಗ ಈ ಬೆಳೆ ಹಾನಿ ಪರಿಹಾರ ಮಾಡಿಸ್ಕೊಂಡಿದ್ದಂತವರಿಗೆ ಎಕರೆಗೆ 8,500 ಅಥವಾ 12,000, 17,000, 22,000 ಈ ರೀತಿ ಬೆಳೆಗಳ ಆಧಾರದ ಮೇಲೆ ನಿಮ್ಮ ನಿಮ್ಮ ಖಾತೆಗಳಿಗೆ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಬಹಳಷ್ಟು ಫಲಾನುಭವಿಗಳು ಬೆಳೆ ಹಾನಿ ವಿಮೆಯನ್ನ ಮಾಡಿಸ್ಕೊಂಡಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಹೆಚ್ಚಿನ ಮಳೆಯಿಂದಾಗಿ ಫಲ ನಾಶ ಆಗ್ಬೋದು, ಹೀಗಾಗಿ ಬೆಳೆ ಹಾನಿಯಿಂದ ಆದ್ರೂ ಒಂದಿಷ್ಟು ಒಂದು ದುಡ್ಡು ಬರಬಹುದು, ಅದರಿಂದ ನಮಗೆ ಬೆಳವಣಿಗೆಗೆ ಹೆಲ್ಪ್ ಆಗತ್ತೆ, ಮತ್ತಷ್ಟು ಸಬಲೀಕರಣಕ್ಕೆ ಹೆಲ್ಪ್ ಆಗತ್ತೆ ಅಂತ ಈ ರೀತಿ ಬೆಳೆ ಹಾನಿ ಪರಿಹಾರವನ್ನ ಮಾಡಿಸ್ಕೊಂಡಿರ್ತಾರೆ. ಅಂತಹ ಎಲ್ಲ ಫಲಾನುಭವಿಗಳಿಗೆ ಈಗ ಜಮಾ ಆಗ್ತಾ ಇದೆ ದುಡ್ಡು. ಆಲ್ರೆಡಿ ಈಗ 656 ಕೋಟಿ ಕಲಬುರಗಿ ಆಗಿರ್ಲಿ, ಗದಗ ಆಗಿರ್ಲಿ, ಬಳ್ಳಾರಿ ಆಗಿರ್ಲಿ, ಬೆಂಗಳೂರು ಗ್ರಾಮಾಂತರ ಆಗಿರ್ಲಿ, ಧಾರವಾಡ ಆಗಿರ್ಲಿ, ಯಾದಗಿರಿ ಆಗಿರ್ಲಿ, ಉತ್ತರ ಕನ್ನಡ ಆಗಿರ್ಲಿ, ದಕ್ಷಿಣ ಕನ್ನಡ ಆಗಿರ್ಲಿ, ಈ ಒಂದು ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಿದೆ. ಸೊ ಈ ಜಿಲ್ಲೆಗಳಲ್ಲಿ ಮತ್ತು ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಬಾಕಿ ಉಳಿದಿರ್ತಕ್ಕಂತಹ ಫಲಾನುಭವಿಗಳಿಗೆ ಎರಡನೇ ಹಂತದಲ್ಲಿ ದುಡ್ಡು ಜಮಾ ಆಗ್ತಾ ಇದೆ. ಸೊ ಹಾಗಾಗಿ ನೀವು ವೇಟ್ ಮಾಡಿರ್ತಕ್ಕಂಥದ್ದು ಸಾಕು ಅಂತ ಹೇಳ್ಬಿಟ್ಟು ಈಗ ಎರಡನೇ ಹಂತದಲ್ಲಿ ಜಮಾ ಆಗ್ತಾ ಇದೆ. ಈಗಾಗಲೇ ಕೇಂದ್ರ ಕೃಷಿ ಸಚಿವರಾದಂತಹ ಪ್ರಹ್ಲಾದ್ ಒಂದು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಈಗ ನಾವು ಬೆಳೆ ಹಾನಿ ಪರಿಹಾರ ಎರಡನೇ ಹಂತದಲ್ಲಿ ರಿಲೀಸ್ ಮಾಡ್ತಾ ಇದೀವಿ ಅಂತ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸುಮಾರು ಈ ದುಡ್ಡು ಏನಿದೆಯಲ್ಲ, ಕೆಲವು ಕೂಡ ರೈತರ ಖಾತೆಗಳಿಗೆ ಜಮಾ ಮಾಡ್ತಾ ಇದೀವಿ. 3500 ಕೋಟಿ ಫಂಡ್ ಅನ್ನ ನಾವು ರಿಲೀಸ್ ಮಾಡಿ ಕೊಡ್ತಾ ಇದೀವಿ. ಸೊ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಈಗಾಗಲೇ ಕಲಬುರಗಿಗೆ 656 ಕೋಟಿ ಫಂಡ್ ರಿಲೀಸ್ ಮಾಡಿದ್ರು, ಗದಗಕ್ಕೆ 252 ಕೋಟಿ ಫಂಡ್ ರಿಲೀಸ್ ಮಾಡಿದ್ರು. ಸೊ ಅದೇ ರೀತಿಯಾಗಿ ಜಿಲ್ಲೆಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ಜಮಾ ಮಾಡ್ತಾ ಇದ್ರು. ಈಗ ನೆಲಗಡಲೆ ಬೆಳೆದಂತವರಿಗೆ, ಹುರುಳು ಜೋಳ ಬೆಳೆದಂತವರಿಗೆ, ಬೇಳೆ ಕಾಳುಗಳನ್ನ ಬೆಳೆದಿರ್ತವಂತವರಿಗೆ, ಕಡಲೆಗಳನ್ನ ಬೆಳೆದಂತವರಿಗೆ, ಇಂತಹ ಸಾಕಷ್ಟು ಬೆಳೆಗಳನ್ನ ಬೆಳೆದಂತವರಿಗೆ ಈ ಒಂದು ಬೆಳೆ ಹಾನಿ ಪರಿಹಾರ ದುಡ್ಡು ಜಮಾ ಆಗ್ತಾ ಇರ್ತಕ್ಕಂಥದ್ದು. ಸೊ ನೀವು ಏನಾದ್ರೂ ಈ ಒಂದು ಬೆಳೆಗಳನ್ನ ಬೆಳೆದಿದ್ರೆ ನಿಮ್ಗೂ ಕೂಡ ದುಡ್ಡು ಜಮಾ ಆಗ್ತದೆ. ಒಟ್ಟಾರೆಯಾಗಿ ನೀವು ಬೆಳೆ ಹಾನಿ ಪರಿಹಾರ ಮಾಡಿಸ್ಕೊಂಡಿದ್ರೆ ನಿಮಗೆ ಡೆಫಿನೆಟ್ಲಿ ದುಡ್ಡು ಜಮಾ ಆಗತ್ತೆ. ಯಾರು ಬೆಳೆ ಹಾನಿ ಪರಿಹಾರ ಮಾಡಿಸ್ಕೊಂಡಿರೋದಿಲ್ಲ ಅವ್ರಿಗೆ ಜಮಾ ಆಗೋದಿಲ್ಲ. ಮತ್ತೆ ನಮಗೆ ಯಾಕೆ ಜಮಾ ಆಗಿಲ್ಲ ಅಂತ ಕೇಳಬೇಡಿ. ಸೊ ನೀವು ಒಂದು ಕೆಲಸ ಮಾಡಬಹುದು, ಜಮಾ ಆಗುವಂತಹ ಸಾಧ್ಯತೆ ಕೂಡ ಇದೆ. ಕೃಷಿ ಸಂಪರ್ಕ ಕೇಂದ್ರಕ್ಕೆ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ನೀವು ಭೇಟಿ ನೀಡಬೇಕಾಗತ್ತೆ, ನಿಮ್ಮ ತಾಲೂಕಿನಲ್ಲಿ ಇರತ್ತೆ. ಸೊ ಅದನ್ನ ಕೇಳ್ಕೊಂಡು ಭೇಟಿ ನೀಡಿ, ಸರ್ ನಮ್ದು ಕೂಡ ಬಹಳಷ್ಟು ಬೆಳೆ ಹಾನಿ ಆಗಿದೆ, ನಮ್ಮ ಈ ರೀತಿ ಆಗಿದೆ ಅಂತಹ ಪರಿಸ್ಥಿತಿಯ ಬಗ್ಗೆ ಒಂದು ವಿವರಣೆ ಕೊಡಿ. ಅದೇ ರೀತಿಯಾಗಿ ಬೆಳೆ ಹಾನಿ ಆಗಿರ್ತಕ್ಕಂತಹ ಒಂದು ಫೋಟೋವನ್ನ ಅವರಿಗೆ ತೋರಿಸಿ, ಅವ್ರು ಏನ್ ಮಾಡ್ಬೇಕು ಮುಂದಿನ ಪ್ರೊಸೆಸರ್ ಅನ್ನ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತಾರೆ. ಎಲ್ಲಂದ್ರೆ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಡಿ. ಈಗ 30,000ಕ್ಕಿಂತನೂ ಹೆಚ್ಚಿನ ಹೆಕ್ಟರ್ ಅಷ್ಟು ಭೂಮಿ ನಾಶ ಆಗಿದೆ ಅಂತ ಹೆಚ್ಚಿನ ಮಳೆಯಿಂದಾಗಿ. ಸೊ ಆ ಒಂದು ಭೂಮಿಯಲ್ಲಿರ್ತಕ್ಕಂತಹ ರೈತರಿಗೆ ಈ ಒಂದು ದುಡ್ಡು ಜಮೆ ಆಗ್ತಾ ಇದೆ. ಹೌದು, ಇನ್ನು ಉಳಿದಂತಹ ಫಲಾನುಭವಿಗಳಿಗೆ ಜಮಾ ಆಗಿ ಕ್ಲಿಯರ್ ಆಗುವಂತಹ ಒಂದು ಸಂದರ್ಭ ಬಂದಿರತಕ್ಕಂಥದ್ದು. ಬಹಳ ದಿನ ಆಯ್ತು, ರೈತರು ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ರೆ, ಈಗ ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಇಲ್ಲಿ ಕೇಂದ್ರ ಸಚಿವರು ಕೂಡ ಅಪ್ಡೇಟ್ ಕೊಟ್ಟಿರುವಂತದ್ದು. ಅದೇ ರೀತಿಯಾಗಿ ರಾಜ್ಯ ಸರ್ಕಾರದಿಂದನೂ ಕೂಡ ಬೆಳೆ ಹಾನಿಯ ಬಗ್ಗೆ ಒಂದಿಷ್ಟು ಆ ಸಮೀಕ್ಷೆ ಕೂಡ ನಡೀತಾ ಇದೆ. ಅದರ ಬಗ್ಗೆ ಒಂದು ವಿಚಾರಣೆ ತನಿಖೆ ಕೂಡ ನಡೀತಾ ಇದೆ. ಅದರ ಬಗ್ಗೆ ಸಚಿವ ಸಂಪುಟ ಸಭೆಯಲ್ಲಿ ಕೂಡ ಮಾತುಕತೆ ಮಾತನಾಡಿದ್ರೆ ಅದ್ರ ಬಗ್ಗೆ ಏನಾದ್ರೂ ಒಂದು ಡಿಸಿಷನ್ ಫೈನಲ್ ಮಾಡ್ತಾರೆ. ಈಗ ರಾಜ್ಯ ಸರ್ಕಾರದಿಂದನೂ ಕೂಡ ಬೆಳೆ ಹಾನಿ ಕೊಡುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಬಹಳಷ್ಟು ಬೆಳೆಗಳ ಹಾನಿಗಳು ಆಗಿದಾವೆ. ಈ ಸಾರಿ ಅಂತೂ ಅಗತ್ಯಕ್ಕಿಂತ ಬಹಳಷ್ಟು ಹೆಚ್ಚಿನ ಮಳೆ ಆಗಿದೆ. ಹಾಗಾಗಿ ಎಲ್ಲ ಕಡೆ ಜಲಾಶಯಗಳು, ಕಿನಾಲ್ಗಳು, ಡ್ಯಾಮ್ಗಳು, ಕೆರೆಗಳು, ಬಾವಿಗಳು ತುಂಬಿ ತುಳುಕಾಡ್ತಾ ಇದ್ರು. ಅದೇ ರೀತಿಯಾಗಿ ಮಳೆ ಸುರಿತಾನೆ ಇದೆ. ಅದೇ ರೀತಿಯಾಗಿ ಈಗ ನೋಡಿ, ರಸ್ತೆಯಲ್ಲಿ ಚರಂಡಿ ಯಾವುದೋ ರಸ್ತೆ ಯಾವುದೇ ಗೊತ್ತಾಗ್ತಾ ಇಲ್ಲ. ಆ ರೀತಿ ಮಳೆರಾಯನ ಆರ್ಭಟ ಹೆಚ್ಚಾಗಿದೆ. ಸಾಕಷ್ಟು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಕೂಡ ಕೊಟ್ಟಿದ್ರು, ಯೆಲ್ಲೋ ಅಲರ್ಟ್ ಕೂಡ ಕೊಟ್ಟಿದ್ರು, ಆರೆಂಜ್ ಅಲರ್ಟ್ ಕೂಡ ಕೊಟ್ಟಿದ್ರು. ಸೊ ಹೀಗೆ ನಿಮಗೆ ಅದ್ರ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡಿದ್ವಿ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ. ಅಂದ್ರೆ ಯಾವ ಮಳೆ ಯಾವ ಜಿಲ್ಲೆಗಳಲ್ಲಿ ಎಷ್ಟು ಮಳೆ ಇದೆ ಅಂತ ಅದನ್ನು ಕೂಡ ತಿಳಿಸ್ಕೊಟ್ಟಿದ್ವಿ. ಸೊ ಹಾಗೆ ಈಗ ಬೆಳೆ ಹಾನಿ ಪರಿಹಾರವನ್ನ ನಿಮಗೆ ಜಮಾ ಆಗ್ತಾ ಇದೆ. ನೀವು ಏನು ಮಾಡುವಂತಹ ಅವಶ್ಯಕತೆ ಇಲ್ಲ. ಅಪ್ಲಿಕೇಶನ್ ಹಾಕಿದ್ರೆ ದುಡ್ಡು ತಾನಾಗೆ ಜಮಾ ಆಗುತ್ತೆ. ಇನ್ನು ಯಾರಿಗೆ ಅಪ್ಲಿಕೇಶನ್ ಅಂದ್ರೆ ನೀವು ಬೆಳೆ ಹಾನಿ ಮಾಡಿಸ್ಕೊಂಡಿಲ್ಲ, ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಡಿ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಇತ್ತು. ಈ ಒಂದು ವಿಷಯನ ಪ್ರತಿಯೊಬ್ಬ ರೈತರಿಗೆ ಶೇರ್ ಮಾಡುವಂತಹ ಜವಾಬ್ದಾರಿ ನಿಮ್ಮದು.